ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪಾ. ಫ್ರೆಂಡ್ ಫ್ರೆಂಡ್ಸ್ ನನ್ನ ಹೆಸರು ಬಂದು ರೂಪಾ ಬಸವಲಿಂಗಪ್ಪ ಅಂತ. ಸೊ ನಮ್ಮ ಯಜಮಾನ್ರ ಹೆಸರು ಬಂದು ಬಸವಲಿಂಗಪ್ಪ. ಅದು ದೇವ್ರ ನೇಮ್ ಇಟ್ಟಿದ್ದಾರೆ ಹಾಗಂತ ಬಸವಲಿಂಗಪ್ಪ ಅಂತ. ಹಂಗೆ ಮಾತ್ರಕ್ಕೆ ಏನಿದು ಹೋಲ್ಡ್ ನೇಮ್ ಅಂತ ಅಂದ್ಕೊಬೇಡಿ. ಸೊ ಅದು ಮನೆ ದೇವ್ರ ಹೆಸರು, ದೇವರ ನೇಮ್ ಇಡಬೇಕು ಅಂತ ಅವಾಗೆಲ್ಲ ಚಿಕ್ಕ ಮಕ್ಕಳಿಗೆಲ್ಲ ನೇಮ್ ಇಡ್ತಾ ಇದ್ರಲ್ವ, ದೇವ್ರ ಹೆಸರು ಇಡೋದು ಆ ಥರ. ಹಾಗೇನೆ ದೇವ್ರ ಹೆಸರು ಇಟ್ಟಿದ್ದಾರೆ. ಬಟ್ ಕರೆಯೋದೆಲ್ಲ ಚಂದ್ರ ಅಂತ. ಸೊ ನನ್ನ ಹಸ್ಬೆಂಡ್ ಬಂದು N T C new Minerva ಮಿಲ್ನಲ್ಲಿ ಕೆಲಸ ಮಾಡ್ತಾರೆ. ಸೊ ನಾವಿರೋದು ಹಳ್ಳಿನಲ್ಲಿ, ಹಾಸನ ಪಕ್ಕ ಒಂದು ಚಿಕ್ಕ ಹಳ್ಳಿನಲ್ಲಿದ್ದೀವಿ. ಸೊ ನಾವು ಹಳ್ಳಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ನನ್ನ ಚಾನಲಲ್ಲಿ. ನನ್ನ ಚಾನಲ್ ನೇಮ್ ಬಂದು Roopa's World Kannada Vlogs ಅಂತ. ನಾನು ಹಳ್ಳಿ ವಿಡಿಯೋಸ್ ಹಾಗೆ ಕುಕ್ಕಿಂಗ್, ಹಳ್ಳಿನಲ್ಲಿ ಅಡುಗೆ ಮಾಡಿ ಮಾಡೋದಾಗಿರ್ಬೋದು, ಅಥವಾ ಹಳ್ಳಿನಲ್ಲಿ ಯಾವುದಾದ್ರೂ ಬೆಳೆ ವಿಚಾರಗಳಾಗಿರ್ಬೋದು, ಅಥವಾ ಹಸುವನ್ನ ಸಾಕೊಂಡಿದ್ದೀವಿ ಹಸುಗಳ ಬಗ್ಗೆ ಆಗಿರ್ಬೋದು, ಅಥವಾ ಡೈಲಿ ವ್ಲಾಗ್ಸ್ ಬಗ್ಗೆ ಆಗಿರ್ಬೋದು, ಈ ಥರ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆಯೇ ನಾವು ಹಳ್ಳಿಲಲ್ಲಿರೋರು, ಹಳ್ಳಿನಲ್ಲಿ ಇದ್ದು ಮಾ ಇದ್ದು ಹೇಗೆ ಗೊತ್ತಾಯಿತು ಇವ್ರಿಗೆ, ನನಗೆ ಯೂಟ್ಯೂಬ್ ಚಾನಲ್ ಚಾನಲ್ ಸ್ಟಾರ್ಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡಿದವರು. ಹಾಗೆ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ತುಂಬ ಹೆಲ್ಪ್ ಆಗುತ್ತೆ, ಹಾಗೆ ನೀವು ಕೂಡ ವಿಡಿಯೋನ ಅಪ್ಲೋಡ್ ಮಾಡಿ ಚೆನ್ನಾಗಿ ಓಡುತ್ತೆ ಅನ್ನೋದ್ರ ಬಗ್ಗೆ ನನಗೆ ಒಂದು ಚಿಕ್ಕ ಕ್ಲೂ ಕೊಟ್ಟವರು ಅಂತ ಹೇಳಿದರೆ ನನ್ನ ಕೋ ಸಿಸ್ಟರ್ ಅಕ್ಷತಾ ಅಂತ. ಅವರು ಅವ್ರದ್ದು ಕೂಡ ಚಾನಲ್ ಇದೆ. ಅವರು ಕೂಡ ನನಗಿನ್ನ ಟು ಟೂ ಇಯರ್ಸ್ ಬ್ಯಾಕೆ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ರು. ಅವ್ರದ್ದು ಕೂಡ ಚಾನಲ್ ಇದೆ, me and my partner Kannada vlogs ಅಂತ. ಸೊ ದಯವಿಟ್ಟು ಅವರ ಚಾನಲ್ಗೂ ಕೂಡ ಕನೆಕ್ಟ್ ಆಗಿ, ಹಾಗೆ ನನ್ನ ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗ್ತೀರಾ. ಹಾಗೆಯೇ ನನ್ನ ಯಾವುದೇ ಪ್ರತಿಯೊಂದು ವಿಡಿಯೋಸ್ ಕೂಡ ನಿಮಗೆ ಅಪ್ಲೋಡ್ ಆಗುತ್ತೆ. ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋಸ್ ಕೂಡ ನಿಮಗೆ ಫಸ್ಟಿಗೆ ಬರುತ್ತೆ. ಸೊ ನೀವು ಕೂಡ ವಾಚ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಪರಿಚಯ ಆಗಿ ತುಂಬ ಜನ ಯಾರೂ ಪರಿಚಯ ಇಲ್ಲ, ನನಗೆ ಗೊತ್ತಿದ್ದವರು ಅವರು ಒಬ್ಬರೇ. ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಬಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನು ವಿಡಿಯೋಸ್ ಹಾಕಲಿಕ್ಕೆ ಹಾಗೆ ಲೈವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಯೂಟ್ಯೂಬ್ನಲ್ಲೇ ಸ್ವಲ್ಪ ಜನ ತುಂಬ ಹತ್ತಿರದವರು, ತುಂಬ ಪರಿಚಯ ಆಗಿ ತುಂಬ ಕ್ಲೋಸ್ ಆದರು. ಅದೇ ನಂದು ಫ್ಯಾ ಯೂಟ್ಯೂಬ್ ಅಂತ ಹೇಳಿದ ಮೇಲೆ ಯೂಟ್ಯೂಬ್ನಲ್ಲೂ ನಂದು ಒಂದು ಫ್ಯಾಮಿಲಿ ಇದೆ. ಅಂದರೆ ಸಿಸ್ಟರು, ಬ್ರದರ್ಸು, ಈ ಥರ ಅಮ್ಮ, ಅಕ್ಕ, ತಂಗಿ, ಈ ಥರ ಎಲ್ಲ ಬ ಒಂದು ಏನಿದ್ದಾರೆ ಬಾಂಡಿಂಗ್ ಸೃಷ್ಟಿಯಾಗಿದೆ. ಸೊ ಆ ಬಾಂಡಿಂಗ್ನಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ತುಂಬ ಚೆನ್ನಾಗಿ ಓಡ್ತಾ ಇದೆ. ಇನ್ನು ಮುಂದೆನೂ ಕೂಡ ನಂದು ಕೂಡ ಮಾನಿಟೈಸೇಷನ್ ಆಗಿದೆ. ಆ ವಿಡಿಯೋನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನನ್ನ ಮಾನಿಟೈಸೇಷನ್ ವಿಡಿಯೋ ಮಾನಿಟೈಸೇಷನ್ ಯಾವ ರೀತಿ ಆಯಿತು ಅನ್ನೋದನ್ನ ಬಗ್ಗೆ. ಸೊ ಸದ್ಯಕ್ಕೆ ಇದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಆಗಿತ್ತು. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಹಾಗೆ ನನ್ನ ನನ್ನೂ ಕೂಡ ಬೆಳೆಸಬೇಕು, ನನ್ನೂ ಕೂಡ ಯೂಟ್ಯೂಬ್ ಚಾನಲ್ನಲ್ಲಿ ಮುಂದುವರಿಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದು ಕೂಡ ಒಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you so much ಎಲ್ರಿಗೂ ಕೂಡ. ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡದೆ ನೋಡಿದ ಎಲ್ರಿಗೂ ಕೂಡ thank you.